ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬಡವರಿಗಾಗಿ ಅನ್ನಭಾಗ್ಯ ಯೋಜನೆಯನ್ನು ಮಾಡಿದೆ. ಆದರೆ ಅದನ್ನೇ ಬಂಡವಾಳ ಮಾಡಿಕೊಂಡಿರುವ ಶಿಗ್ಗಾವಿ ಸವಣೂರಿನ ಕೆಲವೊಂದಿಷ್ಟು ಕಿಂಗ್ ಪಿನ್ಗಳು ಅದೇ ಅನ್ನಭಾಗ್ಯಕ್ಕೆ ಕಣ್ಣು ಹಾಕಿದ್ದಾರೆ. ಹೌದು, ಶಿಗ್ಗಾವಿ ಸವಣೂರು ತಾಲೂಕಿನಾದ್ಯಂತ ಈ ಅಕ್ರಮ ಅಕ್ಕಿ ದಂಧೆ ಜೋರಾಗಿದ್ದು, ಇದೀಗ ತಾಲೂಕಿನ ಬಂಕಾಪುರ ಪಟ್ಟಣದ ಶರೀಫ್ ನಗರದ ಗೋಡಾವಿನಲ್ಲಿ ಸಂಗ್ರಹಿಸಿ ಇಟ್ಟಿದ್ದ ಸುಮಾರು 3,34,000 ರೂಪಾಯಿ ಮೌಲ್ಯದ 380 ಅನ್ನಭಾಗ್ಯದ ಅಕ್ಕಿ ಚೀಲಗಳನ್ನ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ವಶಪಡಿಸಿಕೊಂಡಿದ್ದಾರೆ. ಮಲ್ಲೇಶಪ್ಪ ಮಾಳಗಿಮನಿ ಎಂಬಾತನಿಗೆ ಸೇರಿದ ಗೋಡನ್ನ ಬಾಡಿಗೆ ತೆಗೆದುಕೊಂಡಿದ್ದು, ಖಚಿತ ಮಾಹಿತಿಯ ಮೇರೆಗೆ ಆಹಾರ ನಿರೀಕ್ಷಕ ಅಧಿಕಾರಿ ರಾಜು ತಳವಾರ್ ದಾಳಿ ನಡೆಸಿದ್ದು, ಬಂಕಾಪುರದ ಜಯದೇವ ಮಲ್ಲಿಕಾರ್ಜುನ ಮಾಂಬ್ಲೆ ಪಟ್ಟಣ ಶೆಟ್ಟರ್ ಎಂಬುವವರಿಗೆ ಸೇರಿದ ಈ ಪಡಿತರ ಅಕ್ಕಿ ಚೀಲಗಳನ್ನ ಅಕ್ರಮವಾಗಿ ಇಟ್ಟಿದ್ದು, ಇದೀಗ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಬೀಗ ಜಡಿದಿದ್ದಾರೆ. ಒಟ್ಟಾರೆ ತಾಲೂಕಿನಾದ್ಯಂತ ರಾಜಾರೋಷವಾಗಿ ಈ ಅಕ್ಕಿ ದಂಧೆ ನಡೆಯುತ್ತಿದ್ದು, ಇದೆಲ್ಲ ಯಾಕೆ ಆಹಾರ ಇಲಾಖೆಯ ಮತ್ತು ಪೊಲೀಸರ ಕಣ್ಣಿಗೆ ಕಾಣುತ್ತಿಲ್ಲ? ಅಥವಾ ಮಹಾತ್ಮ ಗಾಂಧೀಜಿಯವರ ನೀತಿಯಂತೆ ಕೆಟ್ಟದ್ದನ್ನ ನೋಡಬಾರದು, ಕೆಟ್ಟದ್ದನ್ನ ಕೇಳಬಾರದು, ಕೆಟ್ಟದ್ದನ್ನ ಮಾತನಾಡಬಾರದು ಎಂಬ ತತ್ವವನ್ನ ಅಧಿಕಾರಿಗಳು ಪಾಲಿಸುತ್ತಿದ್ದಾರಾ ಎಂಬುದನ್ನ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. Special bureau, News88 Kannada, Shiggavi.